Welcome back to our channel. ಇವತ್ತು ನಾವು ರಿವ್ಯೂ ಮಾಡ್ತಾಯಿದ್ವಿ the Bhagwat chapter one ಅಂದರೆ ರಾಕ್ಷಸ. ಅಂದರೆ ಈ ಸ್ಟೋರಿ ಟ್ರೂ ಸ್ಟೋರಿ ಬೇಸ್ಡ್ ಮೇಲೆ ಆಗಿದೆ. ಇದು ಉತ್ತರ ಪ್ರದೇಶದಲ್ಲಿ, ಅಂದರೆ ಇನ್ನೂ ನಾನು ನಂಬಿಲ್ಲ ಈ ಥರ ಆಗ್ಬೋದು ಅಂತ. ಸೊ ಸ್ಟೋರಿ ಕಾನ್ಸೆಪ್ಟ್ ಏನಂದರೆ, ಒಂದು ಉತ್ತರ ಪ್ರದೇಶದಲ್ಲಿ ಚಿಕ್ಕ ಪುಟ್ಟ ಹಳ್ಳಿಗಳಿರ್ತವೆ. ಅಲ್ಲಿಂದ ಹುಡುಗಿಯರಿಗೆ ಟಾರ್ಗೆಟ್ ಮಾಡ್ತಾನೆ ಈ ಕ್ರಿಮಿನಲ್ ನಮ್ಮದು. ಟಾರ್ಗೆಟ್ ಮಾಡಿ ಅವರನ್ನು ಮದುವೆ ಮಾಡ್ತಾನಂತ ಆಸೆ ತೋರಿಸಿ ಕಿಡ್ನ್ಯಾಪಿಂಗ್ ಮಾಡಿ ಅವರನ್ನು ಆಮೇಲೆ ಕೊಲೆ ಮಾಡಿಬಿಡ್ತಾನೆ. ಈ ಥರ ಮಾಡಿ ಹಿಂಗೆ ಹಿಂಗೆ ಮಾಡಿ ಆಮೇಲೆ ಪೊಲೀಸಿ ಸ್ಟೇಷನಲ್ಲಿ ಕೇಸ್ ಒಂದು ಕೇಸ್ ಇದಾದಾಗ ಆಮೇಲೆ ಒಂದಕ್ಕೊಂದು ಲಿಂಕ್ ಆಗೊಂಡು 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 ಹಿಂಗೆ ಹತ್ತೊಂಬತ್ತು ಮಿಸ್ಸಿಂಗ್ ಕೇಸ್ ಬಂದುಬಿಡ್ತವೆ. ಸೊ ಇದು ಹೇಗೆ ಥ್ರಿಲ್ಲರ್ ಮೂವಿ, ಸಸ್ಪೆನ್ಸ್ ಎಲ್ಲ ಇದೆ, ಓಕೆ. ಅದು ಲಾಸ್ಟ್ ಮಾತ್ರ ಎಂಡಿಂಗ್ ಒಂದು ಸ್ವಲ್ಪ ವೀಕಾಗಿ ತೊಗೊಂಡಿದ್ರೆ ಆದರೂ ಓಕೆ. ಅಂದರೆ ಸಮಾಜದಲ್ಲಿ ಏನು ನಡೀತಾ ಇದೆ ನಾವು ಡೇಸ್, ಅಂದರೆ ಇಂದಿಗೂ ಉತ್ತರ ಪ್ರದೇಶದಲ್ಲಿ ಈ ಥರ ಇದು ನಿಜ ಟ್ರೂ ಸ್ಟೋರಿ ಅಂತೆ ಈ ಥರ ಆಗಿದೆ. ಸೊ ಒಂದು ಎಚ್ಚರಿಕೆ ಇರಲಿ ಅಂತ ಈ ಮೂವಿ ಮಾಡೋ ಉದ್ದೇಶ ಅನಿಸುತ್ತೆ. ಸೊ ಲಾಸ್ಟಲ್ಲಿ ಕ್ರಿಮಿನಲ್ ಸಿಕ್ಕೊಂಡ್ಬಿಡ್ತಾನೆ, ಅದು ಅದು ಒಂದೇ ಸೀನ್ ಒಂದು ಸ್ವಲ್ಪ ಇದಾಗಿಬಿಟ್ಟು ಒಂದು ಸ್ವಲ್ಪ ಮೋಡಿಫೈ ಮಾಡಿಬಿಟ್ರೆ ಚೆನ್ನಾಗಿರ್ತಿತ್ತು. ಲಾಸ್ಟ್ ಸೀನ್ ಅಷ್ಟೇ ನನಗೆ ಯಾಕೋ ಇದು ಅನಿಸಿಲ್ಲ. ನೋಡಿ ಗೈಸ್, ಒಂದು ಸರಿ ಮೂವಿ ಚೆನ್ನಾಗಿದೆ, ಒನ್ ಟೈಮ್ ನೋಡ್ಬೋದು ಆರಾಮಾಗಿ, ಮಸ್ತಾಗಿದೆ ನೋಡಿ ಗೈಸ್.